ಮಿಲಾಪ್ ನಿಂದ ಬೆಂಗಳೂರಿನ ರೋಗಿಗಳು ಮತ್ತು ಆರೈಕೆ ಮಾಡುವವರಿಗೆ ಅಗತ್ಯ ಕೈಪಿಡಿ ಬಿಡುಗಡೆ. ಬೆಂಗಳೂರು, ಸೆಪ್ಟೆಂಬರ್ 13, 2024. ಭಾರತದ ಮುಂಚೂಣಿಯ ಕ್ರೌಡ್ ಫಂಡಿಂಗ್ ಪ್ಲಾಟ್ಫಾರಂ ಮಿಲಾಪ್ ತನ್ನ ಹೊಚ್ಚಹೊಸ ಆರೋಗ್ಯ ಸೇವಾ ಸಂಪನ್ಮೂಲ, ಬೆಂಗಳೂರಿನಲ್ಲಿ ಎಲ್ಲರಿಗೂ ಆರೋಗ್ಯ ಸೇವೆ ಲಭ್ಯವಾಗುವಂತೆ ಮಾಡೋಣ, ಆರೈಕೆ ಮಾಡುವವರ ಕೈಪಿಡಿ ಯನ್ನು ಬಿಡುಗಡೆ ಮಾಡಿದೆ. ಈ ಅತ್ಯಗತ್ಯ ಮಾರ್ಗದರ್ಶಿಯನ್ನು ಬೆಂಗಳೂರಿಗೆ ವೈದ್ಯಕೀಯ ಚಿಕಿತ್ಸೆಗೆ ಪ್ರಯಾಣಿಸುವ ರೋಗಿಗಳು ಹಾಗೂ ಆರೈಕೆ ಮಾಡುವವರಿಗೆ ನಗರದ ವಿಸ್ತಾರ ಆರೋಗ್ಯ ಸೇವಾ ಜಾಲದೊಂದಿಗೆ ಸುಲಭ ಮತ್ತು ವಿಶ್ವಾಸದಿಂದ ಅತ್ಯಂತ ಅಗತ್ಯ ಮಾಹಿತಿಯನ್ನು ಹುಡುಕಾಟ ನಡೆಸಲು ಅವಕಾಶ ನೀಡುತ್ತದೆ. ಈ ಕೈಪಿಡಿಯನ್ನು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ನಗರದ ವೈದ್ಯಕೀಯ ಸಮುದಾಯ ಮತ್ತು ಲಾಭರಹಿತ ಸಂಸ್ಥೆಗಳ ಗೌರವಾನ್ವಿತ ತಜ್ಞರು ಉಪಸ್ಥಿತರಿದ್ದರು. ಬೆಂಗಳೂರು ವೈದ್ಯಕೀಯ ಪ್ರವಾಸೋದ್ಯಮದ ಮುಂಚೂಣಿಯ ತಾಣವಾಗಿದ್ದು, ಕೈಗೆಟುಕಬಲ್ಲತೆ, ವಿಶ್ವಮಟ್ಟದ ಆರೋಗ್ಯ ಸೇವೆಗಳು ಮತ್ತು ಪರಿಣಿತ ಚಿಕಿತ್ಸೆಗಳಿಂದ ಭಾರತದಾದ್ಯಂತ ಮತ್ತು ವಿದೇಶಗಳಿಂದ ಲಕ್ಷಾಂತರ ರೋಗಿಗಳನ್ನು ಆಕರ್ಷಿಸುತ್ತಿದೆ. ಬೆಂಗಳೂರಿನಲ್ಲಿನ ವೈದ್ಯಕೀಯ ವೆಚ್ಚವು ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ಶೇ 0.90 ರಷ್ಟು ಕಡಿಮೆ ಇದ್ದು, ಉನ್ನತ ಗುಣಮಟ್ಟದ, ವೆಚ್ಚ ಉಳಿಸುವ ಆರೈಕೆ ನಿರೀಕ್ಷಿಸುವವರಿಗೆ ಆಕರ್ಷಕ ಆಯ್ಕೆಯಾಗಿಸಿದೆ. ನಗರದ ಆಸ್ಪತ್ರೆಗಳು ದೇಶದ ಅತ್ಯುತ್ತಮ ವೈದ್ಯರು, ಸುಧಾರಿತ ತಂತ್ರಜ್ಞಾನ ಮತ್ತು ಕುಶಲಿ ವೃತ್ತಿಪರರಿಂದ ಸನ್ನದ್ಧವಾಗಿವೆ ಮತ್ತು ವಿಸ್ತಾರ ಶ್ರೇಣಿಯ ಸ್ಪೆಷಲೈಸ್ಡ್ ಚಿಕಿತ್ಸೆಗಳನ್ನು ಕಾರ್ಡಿಯಾಲಜಿ, ನ್ಯೂರಾಲಜಿ ಮತ್ತು ಆಂಕಾಲಜಿಗಳಿಗೆ ನೀಡುತ್ತಿವೆ. ಆರೋಗ್ಯ ಸೇವೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನಗಳಾದ ಟೆಲಿಮೆಡಿಸಿನ್ ಮತ್ತು ರೊಬೊಟಿಕ್ ಶಸ್ತ್ರಚಿಕಿತ್ಸೆಗಳ ಅಳವಡಿಕೆಯಿಂದ ಈ ಪ್ರತಿಷ್ಠೆ ಮತ್ತಷ್ಟು ಹೆಚ್ಚಿದೆ. ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ನಾವು ಮಿಲಾಪ್ ಅನ್ನು ಈ ಆರೋಗ್ಯ ಸೇವಾ ಕೈಪಿಡಿ ಬಿಡುಗಡೆ ಮಾಡಲು ನಿರ್ಧರಿಸಿದ್ದಕ್ಕೆ ಅಭಿನಂದಿಸುತ್ತೇವೆ. ಇದು ಆರೋಗ್ಯ ಸೌಲಭ್ಯಗಳು ಮತ್ತಿತರೆ ಆಸ್ಪತ್ರೆಗಳು, ಔಷಧ, ಆಂಬುಲೆನ್ಸ್ ಅಥವಾ ಆಸ್ಪತ್ರೆಗಳ ಹತ್ತಿರದಲ್ಲಿ ವಸತಿ ಸೌಲಭ್ಯಗಳು ಮತ್ತಿತರೆ ಸೌಲಭ್ಯಗಳನ್ನು ನೀಡುವ ಮೂಲಕ ಇದು ಜನರಿಗೆ ಮಹತ್ತರ ನೆರವು ನೀಡುತ್ತದೆ, ಎಂದು ಹೇಳಿದರು. ಮಿಲಾಪ್ ಸಹ ಸಂಸ್ಥಾಪಕ ಅನೋಜ್ ವಿಶ್ವನಾಥನ್, ವೈದ್ಯಕೀಯ ಆರೈಕೆಯ ಕೇಂದ್ರವಾಗಿ ಬೆಂಗಳೂರು ಬೆಳೆಯುತ್ತಿರುವುದು ಅದರ ಕೈಗೆಟುಕಬಲ್ಲತೆ, ಗುಣಮಟ್ಟ ಮತ್ತು ವಿಶೇಷ ಪರಿಣಿತಿಯ ವಿಶಿಷ್ಟ ಸಂಯೋಜನೆಯಿಂದ ಪ್ರೇರಿತವಾಗಿದೆ. ಈ ಕೈಪಿಡಿಯು ಆರೋಗ್ಯ ಸೇವೆಯನ್ನು ಭಾಗವಹಿಸಿರುವ ಎಲ್ಲರಿಗೂ ಹೆಚ್ಚು ಲಭ್ಯ ಮತ್ತು ಕಡಿಮೆ ಆತಂಕಕಾರಿಯಾಗಿಸುವತ್ತ ಒಂದು ಹೆಜ್ಜೆಯಾಗಿದೆ. ನಾವು ಆರೋಗ್ಯ ಸೇವೆಯ ಬೆಂಬಲ ಆಸ್ಪತ್ರೆಯ ಗೋಡೆಗಳ ಆಚೆಗೂ ವಿಸ್ತರಿಸಿದೆ ಎಂದು ನಾವು ನಂಬಿದ್ದೇವೆ ಮತ್ತು ಈ ಸಂಪನ್ಮೂಲವು ಈ ಪ್ರಯಾಣವನ್ನು ರೋಗಿಗಳು ಮತ್ತು ಆರೈಕೆ ಮಾಡುವವರಿಗೂ ಹೆಚ್ಚು ಸರಾಗ ಮತ್ತು ಹೆಚ್ಚು ವಿಶ್ವಾಸ ಮೂಡಿಸುವುದಾಗಿದೆ, ಎಂದರು.
ಅವರು ಮುಂದುವರಿದು, ಶ್ರೀ ದಿನೇಶ್ ಗುಂಡೂರಾವ್ ಅವರು ನಮ್ಮೊಂದಿಗೆ ಇಂದು ಇರುವುದು ನಮಗೆ ಬಹಳ ಗೌರವದ ವಿಷಯವಾಗಿದೆ. ಅವರ ಬೆಂಬಲವು ಈ ಉಪಕ್ರಮಕ್ಕೆ ಅಪಾರ ಬೆಂಬಲ ನೀಡಿದೆ ಮತ್ತು ಎಲ್ಲರಿಗೂ ಲಭ್ಯ ಆರೋಗ್ಯ ಸೇವೆಯ ಪ್ರಾಮುಖ್ಯತೆಯನ್ನು ಮರು ದೃಢೀಕರಿಸಿದೆ, ಎಂದರು. ನಗರದ ಪ್ರತಿಷ್ಠಿತ ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಮತ್ತು ಕಾರ್ಯಕ್ರಮದ ಗೌರವ ಅತಿಥಿಗಳಲ್ಲಿ ಒಬ್ಬರಾದ ಡೊಕ್ಟ ಸೋನಲ್ ಅಸ್ಥಾನಾ ಅವರು, ಈ ಕೈಪಿಡಿಯು ರೋಗಿಗಳಿಗೆ ಅತ್ಯಂತ ಪ್ರಮುಖ ಮಾಹಿತಿಯ ಅಂಶವಾಗಿದೆ. ದೇಶಾದ್ಯಂತ ಆರೋಗ್ಯ ಸೇವಾ ಅಗತ್ಯಗಳನ್ನು ಸರಿಯಾಗಿ ಪೂರೈಸದೇ ಇರುವ ಕಾರಣ ರೋಗಿಗಳು ಭಾರತದ ಒಳಗಡೆ ತಮ್ಮ ಆರೋಗ್ಯ ಸೇವಾ ಅಗತ್ಯಗಳಿಗೆ ಪ್ರಯಾಣ ಮಾಡುತ್ತಾರೆ ಎಂದು ನಿಮಗೆ ತಿಳಿದಿದೆ. ಚಿಕಿತ್ಸೆಗೆ ಹಲವರು ಪ್ರಯಾಣಿಸುವ ಬೆಂಗಳೂರಿನಂತಹ ಪ್ರದೇಶಗಳಲ್ಲಿ ಬಹಳಷ್ಟು ಜನರು ಆರೋಗ್ಯ ಸೇವಾ ವೆಚ್ಚಗಳಿಗಿಂತ ಹೆಚ್ಚು ಲಾಜಿಸ್ಟಿಕ್ ಬೆಂಬಲದೊಂದಿಗೆ ಈ ಕೈಪಿಡಿಯು ವಿಶ್ವಾಸಾರ್ಹ ಸಂಪನ್ಮೂಲಗಳ ಲಭ್ಯತೆಯನ್ನು ದೃಢೀಕರಿಸುತ್ತದೆ. ಅದರಲ್ಲಿ ರಕ್ತನಿಧಿಗಳು, ವೈದ್ಯಕೀಯ ಕೇಂದ್ರಗಳು ಮತ್ತಿತರೆ ಅಗತ್ಯ ಸೇವೆಗಳು ಒಳಗೊಂಡಿದ್ದು ರೋಗಿಗಳು ಮತ್ತು ಅವರ ಕುಟುಂಬಗಳಿಗೆ ಬೆಂಗಳೂರಿನಲ್ಲಿ ಅವರ ವಾಸದ ಅವಧಿಯಲ್ಲಿ ಸೂಕ್ತ ಪೂರೈಕೆದಾರರನ್ನು ಸಂಪರ್ಕಿಸುತ್ತದೆ. ಆರೈಕೆ ಮಾಡುವವರನ್ನು ದೃಷ್ಟಿಯಲ್ಲಿರಿಸಿಕೊಂಡು ವಿನ್ಯಾಸಗೊಳಿಸಲಾದ ಈ ಕೈಪಿಡಿಯು ಅವರಿಗೆ ಗೊತ್ತಿಲ್ಲದ ಪರಿಸರದಲ್ಲಿ ಒತ್ತಡದ ಅವಧಿಯಲ್ಲಿ ಮಾಹಿತಿಪೂರ್ಣ ನಿರ್ಧಾರಗಳನ್ನು ಕೈಗೊಳ್ಳಲು ಅಗತ್ಯ ಜ್ಞಾನ ಮತ್ತು ಸಾಧನಗಳನ್ನು ನೀಡುತ್ತದೆ. ಈ ಕೈಪಿಡಿಯು ಕನ್ನಡ, ಹಿಂದಿ ಮತ್ತು ಬಂಗಾಳಿಗಳಲ್ಲಿ ಲಭ್ಯವಿದ್ದು ಮಿಲಾಪ್ ಪ್ಲಾಟ್ ಫಾರಂ ಮೂಲಕ ಕೂಡ ಲಭ್ಯವಿರುತ್ತದೆ ಮತ್ತು ಬೆಂಗಳೂರಿನಾದ್ಯಂತ ಆಸ್ಪತ್ರೆಗಳು, ಎನ್ಜಿಒಗಳು ಮತ್ತು ಬೆಂಬಲದ ಗುಂಪುಗಳಿಂದ ವಿತರಿಸಲ್ಪಡುತ್ತದೆ. ಬೆಂಗಳೂರು ಭಾರತದಲ್ಲಿ ಮುಂಚೂಣಿಯ ವೈದ್ಯಕೀಯ ಕೇಂದ್ರವಾಗುತ್ತಿದ್ದು ಹೆಚ್ಚು ಮುಂಚೂಣಿಯ ಆಸ್ಪತ್ರೆಗಳು ಮತ್ತು ಅಂತಾರಾಷ್ಟ್ರೀಯವಾಗಿ ತರಬೇತಿ ಪಡೆದ ವೈದ್ಯರನ್ನು ಹೊಂದಿದ್ದು ಹೆಚ್ಚಿನ ಸಂಖ್ಯೆಯ ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ರೋಗಿಗಳಿಗೆ ಸೇವೆ ಒದಗಿಸುತ್ತಿದೆ. ಇತ್ತೀಚಿನ ಅಧ್ಯಯನದ ಪ್ರಕಾರ ಬೆಂಗಳೂರಿನ ಆರೋಗ್ಯ ಸೇವಾ ವ್ಯವಸ್ಥೆಯು ಪ್ರತಿ ವರ್ಷ 5 ಲಕ್ಷಕ್ಕೂ ಹೆಚ್ಚು ವೈದ್ಯಕೀಯ ಪ್ರವಾಸಿಗರಿಗೆ ಅವಕಾಶ ಕಲ್ಪಿಸುತ್ತಿದ್ದು ಶೇ. 95ಕ್ಕಿಂತ ಹೆಚ್ಚು ರೋಗಿಗಳ ಸಂತೃಪ್ತಿ ಪ್ರಮಾಣವಿದೆ. ಹೆಚ್ಚುವರಿಯಾಗಿ ನಗರದ ಸ್ಪಂದನಶೀಲ ಸಂಶೋಧನಾ ಸಂಸ್ಥೆಗಳು ಮತ್ತು ಆರೋಗ್ಯ ಸೇವಾ ಸ್ಟಾರ್ಟ್ಅಪ್ ದಕ್ಷತೆಯಿಂದ ಮತ್ತು ಸುರಕ್ಷಿತವಾಗಿ ವಿಸ್ತಾರ ಆನ್ಲೈನ್ ಸಮುದಾಯ ಸಂಪರ್ಕಿಸಿ ದೇಣಿಗೆ ಸಂಗ್ರಹಿಸಬಹುದು. ಮಿಲಾಪ್ ಭಾರತದಾದ್ಯಂತ ಮಿಲಿಯನ್ ಮೀರಿ ಪ್ರಾಜೆಕ್ಟ್ ಗಳಿಗೆ 130 ದೇಶಗಳಿಂದ ದಾನಿಗಳ ಬೆಂಬಲದಿಂದ ನೆರವಾಗಿದೆ. ಇದು ಭಾರತದಲ್ಲಿ ವ್ಯಕ್ತಿಗಳಿಗೆ ಅವರ ಪ್ರಮುಖ ಕಾರಣಗಳಿಗೆ ದೇಣಿಗೆ ಸಂಗ್ರಹಿಸಲು ಮತ್ತು ಕೊಡುಗೆ ನೀಡಲು ಆದ್ಯತೆಯ ಪ್ಲಾಟ್ ಫಾರಂ ಆಗಿದೆ.